ನಮಸ್ತೆ and welcome to News Sense. ನಾನು Soumya Krishna Hegde. ಸೋಷಿಯಲ್ ಮೀಡಿಯಾ ಪೂರ್ತಿ ನೇಪಾಳದ ಜೆನ್ಸಿ ರುದ್ರ ತಾಂಡವವನ್ನು ನಡೆಸ್ತಾ ಇದೆ ಲಿಟ್ರಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಮನಸ್ಥಿತಿಯನ್ನ, ಅವರ ಆಗು ಹೋಗುಗಳನ್ನ ಕೇಳದೆ ಅಧಿಕಾರ ಸಿಕ್ಕಾಗಿದೆ, ನಮ್ಮನ್ನ ಇನ್ಯಾರೂ ಕೇಳೋರಿಲ್ಲ ಅನ್ನೋ ತರದ ನಿರಂಕುಶ ಆಡಳಿತ ಇತ್ತು, ಭ್ರಷ್ಟಾಚಾರ ಇತ್ತು, ಸೋಷಿಯಲ್ ಇನ್ಇಕ್ವಾಲಿಟಿ ಇತ್ತು. ಹಾಗೆ ನೆಪೋ ಕಿಡ್ಸ್ ತಮ್ಮ ಮಕ್ಕಳನ್ನ ಯಾವ ರೀತಿ ವಿದೇಶದಲ್ಲಿ ಲ್ಯಾವಿಶ್ ಲೈಫಲ್ಲಿ ಇಟ್ಬಿಟ್ಟು ಬಡವರ ಮನೆ ಮಕ್ಕಳನ್ನ ಬೀದಿ ಹೆಣ ಮಾಡೋ ಒಂದು ಕೆಟ್ಟ ರಾಜಕೀಯ ವ್ಯವಸ್ಥೆ ಇರುತ್ತಲ್ಲ, ಅದು ಹದ್ದು ಮೀರಿದ್ರೆ ಯಾವ ಜನರೇಷನ್ ಅನ್ನ ಲೆಕ್ಕಕ್ಕೆ ತೆಗೆದುಕೊಂಡಿರ್ಲಿಲ್ಲ ಜೆನ್ಸಿ. ಅಂಥ ಟೀನೇಜರ್ಸ್ ಕೇವಲ ಎರಡೇ ಎರಡು ದಿನದ ಅಂತರದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸರ್ಕಾರವನ್ನ, ತಾವೇ ಆರಿಸಿದ್ದ ಸರ್ಕಾರವನ್ನ ಹಿಂದು ಮುಂದು ನೋಡದೆ ಹೊಡೆದುರುಳಿಸಬಲ್ಲರು. ಆ ತಾಕತ್ತು ಜನಸಾಮಾನ್ಯರಿಗೆ ಇದೆ ಅನ್ನೋದನ್ನ ನೇಪಾಳದ ವಿದ್ಯಾರ್ಥಿಗಳು ಅಥವಾ ಅಲ್ಲಿನ ಜನರೇಷನ್ ಪ್ರೂವ್ ಮಾಡಿದ್ರು ಅಂತಂದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ಜೊತೆಗೆ ಈ ನೇಪಾಳದ ಪರಿಸ್ಥಿತಿ ಅನ್ನುವಂಥದ್ದು ಭಾರತದ ಇಂದಿನ ರಾಜಕೀಯ ವ್ಯವಸ್ಥೆ ಹಾಗೂ ಭಾರತದ ಜನಸಾಮಾನ್ಯರ ಮನಸ್ಥಿತಿಗೆ ತುಂಬಾ ರಿಲೇಟೇಬಲ್ ಇದೆ. ಹಾಗಾಗಿ ಇದೊಂದು ಕಾರ್ಟೂನ್ ಅನ್ನೋದು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಎಸ್ಪೆಷಲಿ ಟ್ವಿಟರ್ನಲ್ಲಿ ಒಂಥರ ಕಂಪ್ಲೀಟ್ ಪೋಲರೈಸೇಷನ್ ನಿಮ್ಗೆ ನೋಡೋಕೆ ಸಿಗುತ್ತೆ. ಅಂದ್ರೆ ಅಲ್ಲಿ ಸೆನ್ಸ್ ಆಗಿ ತೂಕವಾಗಿ ಮಾತಾಡೋರಿಗೆ ಯಾವುದೇ ಜಾಗ ಇರೋದಿಲ್ಲ. ನೀವು ಐದರ್ ರೈಟ್ ವಿಂಗ್ ನ ಕೆಲವೊಂದಷ್ಟು ಟಾಕ್ಸಿಕ್ ನರೇಟಿವ್ ಅನ್ನ ಸೆಟ್ ಮಾಡುವಂತಹ ವ್ಯಕ್ತಿ ಆಗ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ಎಲ್ಲದಕ್ಕೂ ವಿರೋಧ ಮಾಡ್ತೀವಿ ನಾವು, ನೀವ್ ಏನ್ ಹೇಳ್ತೀರೋ, ನೀವ್ ಎಸ್ ಅಂದ್ರೆ ನಾವು ನೋ ಹೇಳ್ತೀವಿ ಅನ್ನೋ ತರದ ಆಂಟಿ ಮೋದಿ ನರೇಶನ್ಗೆ ಸೇರುವಂತವ್ರಾದ್ರೆ ಈ ಒಂದು ಕ್ಯಾರಿಯೇಚರ್ ಅನ್ನೋದು ಬಹಳಷ್ಟು ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ, ಜನಸಾಮಾನ್ಯರಿಗೆ ಆತಂಕವನ್ನ ಹುಟ್ಟು ಮಾಡ್ತಾ ಇದೆ. ಕಳೆದ 4-5 ವರ್ಷದ ಅವಧಿಯಲ್ಲಿ ಭಾರತದ ನೆರೆ ರಾಷ್ಟ್ರಗಳಲ್ಲಿ ಆಗಿರುವಂತಹ ಪರಿಸ್ಥಿತಿ, ದುಸ್ಥಿತಿಯನ್ನ ನೋಡಿದ್ರೆ ಮುಂದೆ ಭಾರತಕ್ಕೂ ಎಂತ ಪರಿಸ್ಥಿತಿ ಬಂದ್ಬಿಡಬಹುದಾ? ಜೊತೆಗೆ ಮೋದಿ ಸರ್ಕಾರವನ್ನ ಯಾರು ತುಂಬಾ ಪ್ರೀತಿಯಿಂದ, ಗೌರವದಿಂದ, ಯಾವುದೋ ಒಂದು ಹೋಪನ್ನ ಇಟ್ಕೊಂಡು ವೋಟ್ ಹಾಕ್ತಾ ಇದ್ರು, ಅವರಿಗೂ ಕೂಡ ವಿಶ್ವಾಸ ಅನ್ನೋದು ಕಡಿಮೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ, ಯಾವಾಗ ಅಂತಂದ್ರೆ ಪೆಹಲ್ಗಾಮ್ನಲ್ಲಿ ಹಿಂದೂಗಳನ್ನ ಹಿಡಿದು ಹೊಡೆದಾಗ, ಕೊಂದಾಗ, ಅದಾದ ಒಂದ್ ವರ್ಷನೂ ಇನ್ನೂ ಮುಗುದಿಲ್ಲ, ನೀವು ಅದೇ ದರಿದ್ರ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಪಂದ್ಯಾವಳಿ ಆಡುವಷ್ಟರ ಮಟ್ಟಿಗೆ ಆ ಯುದ್ಧವನ್ನ, ಆಪರೇಷನ್ ಸಿಂಧೂರವನ್ನ ಮರ್ತು ಬಿಟ್ಟಿದ್ದೀರಾ ಅಂತಂದ್ರೆ this is very disgusting and this is actually anti national, anti Hindu act according to me.
ಆಪರೇಷನ್ ಸಿಂಧೂರಲ್ಲಿ ನಮ್ಮ ಆರ್ಮ್ಡ್ ಫೋರ್ಸಸ್ ಎಷ್ಟು ಸಾವು ನೋವನ್ನ ಅನುಭವಿಸಿದ್ದಾರೆ, ಮಾನಸಿಕ ಹಿಂಸೆಯನ್ನ, ದೈಹಿಕ ಹಿಂಸೆಯನ್ನ ಅನುಭವಿಸಿದ್ದಾರೆ. ಜೊತೆಗೆ ಅವ್ರಿಗೆ ಯಾವೆಲ್ಲ ಸೈಂಟಿಸ್ಟ್ಗಳು ಸಪೋರ್ಟ್ ಮಾಡಿದ್ರು. ದೇಶಭಕ್ತಿ ಅಂತಂದ್ರೆ ಕೇವಲ ಬಾಯಲ್ಲಿ ಹೇಳ್ಕೊಂಡು ಓಡಾಡೋದಲ್ಲ, ಅದಕ್ಕೆ ಕೊಡುಗೆಯನ್ನ ಕೊಟ್ಬಿಟ್ಟು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೊಂಬಡ ಬಜಾಯಿಸ್ಕೊಳ್ಳದೆ ಇರುವಂತಹ ನಿಜವಾದ ದೇಶಭಕ್ತರು ಕೂಡ ಈ ಆಕ್ಟ್ ಅನ್ನ, ಇಂಥ ಒಂದು ಸಿಲಿ ಮೂವ್ ಅನ್ನ ಸಪೋರ್ಟ್ ಮಾಡೋದಿಲ್ಲ. ಕ್ರಿಕೆಟ್ ಪಂದ್ಯಾವಳಿಯ ಅವಶ್ಯಕತೆ ಇಲ್ಲ, ಅದು ಪಾಕಿಸ್ತಾನದ ಜೊತೆ ಖಂಡಿತ ಇಲ್ಲ. ಈ ನಡುವೆ ಈ ಮೋದಿ ಸರ್ಕಾರವನ್ನ ತೀರಾ ಬೆಂಬಲಿಸೋರು ಹಾಗೂ ಎಲ್ಲದಕ್ಕೂ ವಿರೋಧಿಸುವವರ ನಡುವೆ ಈ ಕಾರ್ಟೂನ್ ಇದೆ ಅಲ್ಲ, ಅಂದ್ರೆ ಮೊದಲು ಶ್ರೀಲಂಕಾದಲ್ಲಾಯ್ತು, ನೆಕ್ಸ್ಟ್ ಬಾಂಗ್ಲಾದೇಶದಲ್ಲಾಯ್ತು, ನೇಪಾಳದಲ್ಲಿ ಆಯ್ತು. ಅಂಥದ್ದೇ ಪರಿಸ್ಥಿತಿ ಭಾರತದಲ್ಲಿ ನಿರ್ಮಾಣ ಆಗತ್ತೆ ಅಥವಾ ಮಾಡ್ತೀವಿ ಅನ್ನೋ ತರದ ಎಚ್ಚರಿಕೆಯ ಅನ್ನೋ ಒಂದಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದೆ. ಇದನ್ನ ಅರ್ಥ ಮಾಡ್ಕೊಳ್ತಾ ಬರೋಣ. ಯಾಕೆಂತಂದ್ರೆ ಇದು ನೀವು ಒಬ್ಬ ಪಾರ್ಟಿಗೆ ವಕ್ತಾರ ಆಗದ್ದೆ, ಒಬ್ಬ ಪಾರ್ಟಿಯ ಗುಲಾಮ ಆಗದ್ದೆ, ಒಬ್ಬ ಪೊಲಿಟಿಷಿಯನ್ನ ಸಪೋರ್ಟರ್ ಆಗಿರಿ, ಬಟ್ ಅವರ ಗುಲಾಮರಲ್ಲ ನೀವು. ನಿಮ್ಮಿಂದ ಅವರು, ಜನಸಾಮಾನ್ಯರಿಂದ ಸರ್ಕಾರ, ಸರ್ಕಾರದಿಂದ ಜನಸಾಮಾನ್ಯರಲ್ಲ. ಸೊ ನಮ್ಮ ಈ ಒಂದು 10 ವರ್ಷದ ಅವಧಿಯಲ್ಲಿ ಯಾವ ದೊಡ್ಡ ಮಟ್ಟದ ಪ್ರೊಟೆಸ್ಟ್ಗಳು ಭಾರತದಲ್ಲಿ ನಡೆದಿವೆ, ಅದರ ಒಂದು ಆಧಾರದಲ್ಲಿ ನೇಪಾಳದ ಪರಿಸ್ಥಿತಿ, ನೇಪಾಳದ ಅರಾಜಕತೆ ಅನ್ನೋದು, ಹಾಗೆ ಅಲ್ಲಿ ಕೇವಲ ಸರ್ಕಾರದ ಮಿನಿಸ್ಟರನ್ನ ಹಿಡಿದು ಹೊಡೆದಿರೋದು ಮಾತ್ರ ಅಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ನಷ್ಟ ಮಾಡ್ಕೊಳ್ಳೋದಿದೆ ಅಲ್ಲ, ಅದು ನಮ್ಮ ಕಾಲ್ ಮೇಲೆ ಕಲ್ಲು ಹಾಕೊಂಡಂಗೆ. ಎಲ್ಲಿವರೆಗೂ ಪೊಲಿಟಿಷಿಯನ್ಸ್ ಅನ್ನ ಹಿಡಿದು ಹೊಡೆದ್ರು, ಅವರ ಕರಪ್ಷನ್ ಅನ್ನ ಎಕ್ಸ್ಪೋಸ್ ಮಾಡಿದ್ರು, ಅವ್ರ ಮಕ್ಕಳೆಲ್ಲ ಆರಾಮಾಗಿ ಫಾರಿನ್ ಅಲ್ಲಿ ಇರ್ತಾರೆ. ಬಟ್ ಇಲ್ಲಿ ಕಷ್ಟಪಡುವಂತಹ ನೇಪಾಳಿ ಸಾಮಾನ್ಯ ಜನರು ಇರ್ತಾರಲ್ಲ, ಪಾಪ ಉದ್ಯೋಗ ಇಲ್ಲ. ಭಾರತಕ್ಕೆ ಎಷ್ಟೋ ಜನ ಗುರ್ಕಾಗಿ ಇವತ್ತಿನವರೆಗೂ ನಮ್ಮ ಮನಸ್ಥಿತಿ ಹೇಗಿದೆ ಅಂತಂದ್ರೆ, ಗುರ್ಕಾ ಯಾರಿರ್ತಾರೆ ಅಂತಂದ್ರೆ ನೇಪಾಳಿ ಇರ್ತಾರೆ. ಹಾಗೆ ಈ ರಷ್ಯಾ ಮತ್ತೆ ಯುಕ್ರೇನ್ ವಾರ್ ಸಿಚುವೇಶನ್ ಏನಿದೆ, ಅಲ್ಲಿ ರಷ್ಯಾ ನೇಪಾಳಿಗಳನ್ನ ಹೈಯರ್ ಮಾಡ್ಕೊಳ್ತಾ ಇದೆ. ಅಂದ್ರೆ ಅವರಿಗೆ ಮತ್ತೇನು ಜಾಬ್ ಇಲ್ಲದೆ ಪ್ರಾಣ ಪಣಕ್ಕಿಡ್ಬೇಕು ಬೇರೆ ದೇಶದ ಸಲುವಾಗಿ. ಅಷ್ಟರ ಮಟ್ಟಿಗೆ ಸಮಸ್ಯೆಯನ್ನ ಒಂದು ಸರ್ಕಾರ ನಿರ್ಮಾಣ ಮಾಡಿ ಅದನ್ನ ಹೇಳುವಂತಹ ಮೀಡಿಯಾವನ್ನ ಕಟ್ಟಾಕಿ, ಆ ಮೀಡಿಯಾ ಕೇಳಬೇಕಾದಂತಹ ಪ್ರಶ್ನೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾದ ದೇಶಭಕ್ತರು ಕೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕೆಲವೊಂದಷ್ಟು ನೆಪವನ್ನ ಒಡ್ಡಿ 26 ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅನ್ನ ಬ್ಯಾನ್ ಮಾಡ್ತಾರೆ ಅಂತಂದ್ರೆ that was the triggering point. ಅಂದ್ರೆ ನೋಡಿ, ಇವಾಗ ಸೋಷಿಯಲ್ ಮೀಡಿಯಾ ಅಂತಂದ್ರೆ ಕೇವಲ ರೀಲ್ ಮಾಡೋದು ತಕ್ಷಣ ಏನೋ ಟೈಮ್ ಪಾಸ್ ಅಥವಾ ಪ್ಯಾಷನ್ ಅಂತ ಅಲ್ಲ. ಈ ಕ್ರಿಯೇಟರ್ ಇಂಡಸ್ಟ್ರಿ ಅನ್ನುವಂಥದ್ದು ಏನಿದೆ ಅಲ್ಲ, ಒಂದು ದೇಶದ GDPಗೆ ಆಡ್ ಆಗುವಂಥದ್ದು. ಹಾಗಿರುವಾಗ ಯೂಟ್ಯೂಬ್ ಅನ್ನ, ಇನ್ಸ್ಟಾಗ್ರಾಮ್ ಅನ್ನ ಅಥವಾ ಫೇಸ್ಬುಕ್ ಅನ್ನ ಎಲ್ಲಿ ಮಾನಿಟೈಸೇಷನ್ ಅಲೌಡ್ ಇತ್ತು ಅದನ್ನ ಬ್ಯಾನ್ ಮಾಡಿ, ಯಾರು ಪಾಪ ಅವರೇ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಂಡಿದ್ರು ಅಂಥವ್ರನ್ನು ಬದುಕಕ್ಕೆ ಬಿಡೋದಿಲ್ಲ. ಏನ್ ಸಮಸ್ಯೆ ಇದೆ ಅನ್ನೋದನ್ನ ಪ್ರಪಂಚಕ್ಕೆ ಹೇಳಕ್ಕೆ ಟ್ರೈ ಮಾಡ್ತಿದ್ದಾರೆ, ದೇಶವನ್ನ ಬೆಟರ್ ಮಾಡಕ್ ಆಕ್ಚುಲಿ ಟ್ರೈ ಮಾಡ್ತಾ ಇದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, anti government doesn't mean anti national.
ಸೊ ನಮ್ಮ ದೇಶದಲ್ಲಿ ಒಂದು ಮೂರು ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಅನ್ನುವಂಥದ್ದು ಇಂಥ ಸಿವಿಲ್ ವಾರ್ಗೆ ಕನ್ವರ್ಟ್ ಆಗುವಂತಹ ಎಲ್ಲಾ ಸಾಧ್ಯತೆ ಇತ್ತು. ಜೊತೆಗೆ ನೇಪಾಳದಲ್ಲಿ ಆಗಿರುವಂತಹ ಈ ಅರಾಜಕತೆ ಹಾಗೆ revolution, this was much needed revolution, but violence was not needed. ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ಸರ್ವನಾಶ ಮಾಡೋದು not needed. ಜೊತೆಗೆ ಯಾರೆಲ್ಲ ಏನೋ ದೊಡ್ಡ ರೆವಲ್ಯೂಷನ್ ಆಗಿದೆ ಅನ್ನೋ ಥರದ ಒಂಥರ ಖುಷಿ, ಒಂಥರ ಪರ್ಸನಲ್ ಅಚೀವ್ಮೆಂಟ್ ತರದಲ್ಲಿ ಫೀಲ್ ಆಗ್ತಾ ಇದ್ದೀರಾ. ಒಂದು ಸಿಸ್ಟಮ್ ಅನ್ನ ಕೆಡವು ಹಾಕಿದ ಮೇಲೆ ಕರೆಕ್ಟ್, ಕೆಡವಿದ್ದು ಕರೆಕ್ಟ್, ಬಟ್ ಆಲ್ಟರ್ನೇಟಿವ್ ಸಿಸ್ಟಮ್ ಏನು ಇವಾಗ? ಇದಕ್ಕಿಂತ ಬೆಟರ್ ಮಾಡಬೇಕು ಅಂತಂದ್ರೆ, ನನ್ನ ಕಂಟ್ರಿಯನ್ನ ನಾನು ಇದಕ್ಕಿಂತ ಸ್ಟ್ರೆಂಗ್ತನ್ ಮಾಡಬೇಕು ಅಂತಂದ್ರೆ what is the alternative system ಅನ್ನುವಂಥದ್ದನ್ನ ಕೂಡ ಥಿಂಕ್ ಮಾಡೋದು, ಅದಕ್ಕೆ ಪ್ರಿಪ್ರೇಷನ್ ಅನ್ನ ಇಟ್ಕೊಂಡಿದ್ರೆ, ಒಂದು ಡೈರೆಕ್ಷನ್ ಇತ್ತು ಅಂತಂದ್ರೆ maybe Nepal would have been an example for the recent revolution which can actually uphold the basics and fundamentals of democracy. ಭಾರತದಲ್ಲೂ ಹೀಗಾಗಬಹುದಾ? ಭಾರತದಲ್ಲಿ ನಾನು ಜನಸಾಮಾನ್ಯರಿಗೆ ನೆನಪಿರುವಂತಹ ಮೂರು ಇಂಥ ಪೊಟೆನ್ಷಿಯಲ್ ಸಿವಿಲ್ ವಾರ್ಗಳನ್ನ ನೆನಪಿಸೋಕೆ ಇಷ್ಟಪಡ್ತೀನಿ. ಒಂದು ಫಾರ್ಮ್ ಲಾಸ್, ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಈ ಕೋವಿಡ್ ಸಂದರ್ಭದಲ್ಲಿ ಹೇಗೆ ಈ ನಾರ್ತ್ ಇಂಡಿಯಾದ ಕಡೆ ಅತ್ಯಂತ ಉಗ್ರ ಮಟ್ಟದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಹಾಗೂ ಆ ಕೃಷಿ ನೀತಿಯ ವಿರುದ್ಧ ಕೆಲವೊಂದಷ್ಟು ಪ್ರೊಟೆಸ್ಟ್ಗಳು ನಡೀತು. ಹಾಗೆ ಇನ್ನೊಂದಿಷ್ಟು ಜನ ಹೇಳೋ ಪ್ರಕಾರ ಅದು ಕೇವಲ ಪ್ರೊಟೆಸ್ಟ್ ಮಾತ್ರ ಆಗಿರಲಿಲ್ಲ, ಹಿಡನ್ ಅಜೆಂಡಾ ಇತ್ತು, ಇಂಟರ್ನ್ಯಾಷನಲ್ ಪ್ರೆಷರ್ ಇತ್ತು, ಕೆಲವೊಂದಷ್ಟು ಇಂಟರ್ನ್ಯಾಷನಲ್ ಪ್ರೊಪಗ್ಯಾಂಡ ಅನ್ನುವಂಥದ್ದು ಇತ್ತು ಅಂತ ಹೇಳ್ತಾರೆ. ಅದೇನೇ ಇದ್ರೂ ಕೂಡ ಜನರ ಮನಸ್ಥಿತಿ ಅನ್ನೋದು ಹಾಗೆ ಸತತವಾಗಿ ಸರ್ಕಾರದ ಮಾತುಗಳಿಗೆ ಬಗ್ಗದೆ ಈ ದೇಶದ ಬೆನ್ನೆಲುಬಾಗಿರುವಂತಹ ರೈತ ಸರ್ಕಾರದ ಪರವಾಗಿ ಇಲ್ಲ, ಆ ನೀತಿಯ ಪರವಾಗಿ ಇಲ್ಲ ಅಂತ ಹೇಳಿದ ತಕ್ಷಣ ಅದೇ ಮೋದಿ ಸರ್ಕಾರ ಆ ಕಾಯ್ದೆಗಳನ್ನ ಅಥವಾ ಆ ತಿದ್ದುಪಡಿ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ, ಸದ್ಯಕ್ಕೆ ಅದರ ಇಂಪ್ಲಿಮೆಂಟೇಷನ್ ಮಾಡೋದಿಲ್ಲ ಅಂತ ಒನ್ ಸ್ಟೆಪ್ ಬ್ಯಾಕ್ ಇಡುತ್ತು. ಒಂದು ವೇಳೆ ಇದು ಏನಾದ್ರೂ ಸರ್ಕಾರ ನನಗೆ ನಾನೇನ್ ಮಾಡ್ತಾ ಇದ್ದೀನಿ ಅನ್ನೋ ಕ್ಲಾರಿಟಿ ಇದೆ, ಇವತ್ತಿಗೆ ನನ್ನ ರೈತ, ದೇಶದ ರೈತ ಇದನ್ನ ಅಪೋಸ್ ಮಾಡಿದ್ರು ಕೂಡ ಇನ್ ಅಪ್ಕಮಿಂಗ್ ಡೇಸ್ ಇದು ವರದಾನ ಆಗುತ್ತೆ ಅನ್ನೋ ಹಠಕ್ಕೆ ಬಿದ್ದಿತ್ತು ಅಂತಂದ್ರೆ, ಕನ್ವಿನ್ಸ್ ಮಾಡದೆ ಹಠಕ್ಕೆ ಬಿದ್ದಿತ್ತು ಅಂತಂದ್ರೆ ಬಹುಶಃ ಭಾರತದಲ್ಲಿ ಒಂದು ಸಿವಿಲ್ ವಾರ್ ನಡೀತಾ ಇರ್ತಿತ್ತೇನೋ. ಸೊ ಯಾವ ಸ್ಟೆಪ್ ಅನ್ನ ಯಾವಾಗ ಬ್ಯಾಕ್ ತಗೊಳ್ಬೇಕು ಅಂತ ತಿಳಿದುಕೊಳ್ಳೋದು ಇದೆ ಅಲ್ಲ, ಅದು ಕೂಡ that is very important. Next, ಈ ನಾಗರಿಕ ಕಾಯ್ದೆ ತಿದ್ದುಪಡಿ ಸಂದರ್ಭದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಇದು ಕೇವಲ ಒಂದು ಸೆಕ್ಷನ್ ಅಥವಾ ಒಂದು ಕಮ್ಯುನಿಟಿಯ ಕೂಗಾಗಿ ಇರದೆ ಇದಕ್ಕೆ ಒಂದು ಪ್ರಾಪರ್ ಆಗಿರೋ ಪ್ರೊಪಗ್ಯಾಂಡವನ್ನ ರೆಡಿ ಮಾಡಲಾಗಿತ್ತು. ಒಂದು ಸರ್ಕಾರವನ್ನ ಅಥವಾ ಒಂದು ಪಾರ್ಟಿಯ ಸಿದ್ಧಾಂತವನ್ನ ಹಣಿಯುವ ಸಲುವಾಗಿ ಅದನ್ನ ನೆಪ ಮಾಡಿಕೊಂಡು ಹಿಂದೂ ಮುಸ್ಲಿಂ ಅನ್ನೋ ತರದಲ್ಲಿ ಪೋರ್ಟ್ರೇ ಮಾಡಿ CAA NRC ಈ ನಾಗರಿಕ ಕಾಯ್ದೆ ತಿದ್ದುಪಡಿ ಅನ್ನುವಂಥದ್ರಲ್ಲಿ ಆಕ್ಚುಲಿ ಏನಿದೆ ಅನ್ನೋದನ್ನ ಓದದೆ ಬಹಳಷ್ಟು ಜನ ಸೋಕಾಲ್ಡ್ ಸೆಲೆಬ್ರಿಟಿ ಇವರೆಲ್ಲರೂ ರೋಡಿಗಿಳಿದ್ರು, ಬೀದಿಗಿಳಿದ್ರು. ಮೋದಿಯನ್ನ ಧಿಕ್ಕರಿಸುವ ಭರದಲ್ಲಿ ದೇಶದ ಆಂತರಿಕ ಭದ್ರತೆಯ ಪರಿಸ್ಥಿತಿ ಏನಾಗುತ್ತೆ, ನಾವ್ ಹೆಂಗ್ ನಡ್ಕೊಳ್ಬೇಕು, ಪ್ರೊಟೆಸ್ಟ್ಗೆ ಯಾವ ಲಿಮಿಟ್ ಇರಬೇಕು ಅನ್ನೋದನ್ನ ಕೂಡ ಮರೆತು ದೇಶದ ಸಾರ್ವಭೌಮತೆಯನ್ನ ಸಾರುವಂತಹ ತಿರಂಗಾವನ್ನ ತುಂಡರಿಸ್ತಾರೆ. ಇದು ನಿಜವಾಗ್ಲೂ ಹೆಂಗೆ ಅಂತಂದ್ರೆ ಒಂದು ಸರ್ಕಾರಕ್ಕೆ ಚಾಲೆಂಜ್ ಹಾಕಿ ಸರ್ಕಾರ ಜನಸಾಮಾನ್ಯರ ಮೇಲೆ ಅಥವಾ ಆ ಪ್ರತಿಭಟನಾಕಾರರ ಮೇಲೆ ಗುಂಡನ್ನ ಹಾರಿಸ್ಬೇಕು. ಆ ಹಾರಿಸಿದ ಮೇಲೆ ಅದನ್ನ ಇಂಟರ್ನ್ಯಾಷನಲಿ ಒಂದು ದೊಡ್ಡ ನ್ಯೂಸ್ ಮಾಡಿ ಸರ್ಕಾರವನ್ನ ಹಣಿಯೋ ಸಲುವಾಗಿ ದೇಶವನ್ನ ಪಣಕ್ಕಿಡೋದು, ದೇಶದ ಶಾಂತಿ ವ್ಯವಸ್ಥೆಯನ್ನ ಸುಭದ್ರತೆಯನ್ನ ಪಣಕ್ಕೆ ಇಡುವಂತಹ ಪ್ರೊಪಗ್ಯಾಂಡಾದ ಒಂದು ಪಾರ್ಟೆ ಆಗಿತ್ತು. ಆದ್ರೆ ಅಲ್ಲಿ ಅಗೇನ್ ಸರ್ಕಾರ ಯಾರು ಪ್ರತಿಭಟನಾಕಾರರಿದ್ರು, ದೇಶದ ಸಾರ್ವಭೌಮತೆಯನ್ನ ಪ್ರಶ್ನಿಸಿದ್ರು ಕೂಡ, ಅಂತಹ ಉದ್ದಟತನವನ್ನ ಮಾಡಿದ್ರು ಕೂಡ ತನ್ನ ಸಂಯಮವನ್ನ ಬಿಡ್ಲಿಲ್ಲ. ಹಾಗಾಗಿ ಆ ಕಾಯ್ದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನಡೆ ಸಿಗದೆ ಇದ್ರು ಕೂಡ ಸರ್ಕಾರ ಸೇಫ್ ಆಗಿ ಉಳಿತು. ಹಾಗೆ ಯಾರು ಇದೆಲ್ಲವನ್ನ ಕೂಲಂಕುಷವಾಗಿ ನೋಡ್ತಾ ಇದ್ರು, ಭಾರತದ ಜನಸಾಮಾನ್ಯರು, ಯಾರಿಗೆ ಅಜೆಂಡಾ ಏನೂ ಇಲ್ಲ ಅಥವಾ ಪ್ರೊಪಗ್ಯಾಂಡ ಮಾಡುವಂತಹ ಅವಶ್ಯಕತೆ ಇಲ್ಲ ಅಂಥವರಿಗೆ ಯಾರು ಎಲ್ಲಿ ಎಷ್ಟೆಷ್ಟು ಸರಿ, ಪ್ರತಿಭಟನಾಕಾರರು ಎಲ್ಲಿಯ ಒಂದು ಹಂತದಲ್ಲಿ ನಿಲ್ಬೇಕಿತ್ತು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತು. ಹಾಗಾಗಿ ಈ ಎರಡು ಪೊಟೆನ್ಷಿಯಲ್ ಇದ್ದಂತಹ ಪ್ರೊಟೆಸ್ಟ್ ಅನ್ನುವಂಥದ್ದು ಭಾರತದಲ್ಲಿ ಸಿವಿಲ್ ವಾರ್ ಆಗಿ ಕನ್ವರ್ಟ್ ಆಗ್ಲಿಲ್ಲ. ನೆಕ್ಸ್ಟ್ ಮೊನ್ನೆ SSC secondary staff ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳು ಅದೆಷ್ಟೋ ಜನ ವರ್ಷಂ ಪೂರ್ತಿ ಓದಿರ್ತಾರೆ ಪಾಪ, ಅವರಿಗೆ ಸಿಗಬೇಕಾದಂತಹ ಒಂದು ಬೇಸಿಕ್ ರೈಟ್ ಅನ್ನ ಕೊಡದೆ ಅದು ಏನು ಲಾಬಿ ಇತ್ತೋ ಏನೋ ಗೊತ್ತಿಲ್ಲ, ಏನ್ ಕರ್ಮಕಾಂಡ ಆಗಿದೆ SSCದು ಅನ್ನೋದನ್ನ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಬಟ್ ವೆರಿ ಅನ್ಫಾರ್ಚುನೇಟ್, ಇದನ್ನ ಮೇನ್ ಸ್ಟ್ರೀಮ್ ಮೀಡಿಯಾ ಲಿಟ್ರಲಿ ಸ್ನಬ್ ಮಾಡಕ್ಕೆ, ಸಪ್ರೆಸ್ ಮಾಡೋಕೆ, ಯಾವ ವಿದ್ಯಾರ್ಥಿಗಳು ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ಅವ್ರನ್ನ ಹೆದರಿಸೋದು ಪೊಲೀಸರು, ಅಥವಾ ಯಾವ ಈ ಸ್ಟೂಡೆಂಟ್ಸ್ನ ಟೀಚರ್ಸ್ ಅಂತ ಇರ್ತಾರಲ್ವಾ, ದೊಡ್ಡ ದೊಡ್ಡ ಟೀಚರ್ಸ್ ಎಲ್ಲ, ಅಂಥವರು ರೋಡಿಗಿಳಿದು ಪ್ರತಿಭಟನೆ ಮಾಡಿದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡೋದು ಅಂದ್ರೆ ನಿಜವಾಗಿಯೂ ಒಂದು ಸಮಸ್ಯೆ ಇರೋದನ್ನ ಈ ದೇಶದ ಭವಿಷ್ಯ ಹಾಗೂ ವರ್ತಮಾನ ಆಗಿರುವಂತಹ ಯುವಜನತೆಯ ಸಮಸ್ಯೆಗೆ ಸ್ಪಂದನೆ ಕೊಡೋದ್ರ ಬದಲಾಗಿ ಅವರಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ದೆ ಸರ್ಕಾರ ಚೀಪ್ ಆಗಿ ಯಾವುದೋ ಟೆಂಡರ್ ಕೊಟ್ಟಿರುವಂತಹ ಒಂದು ಆಲ್ಮೋಸ್ಟ್ ಬ್ಲ್ಯಾಕ್ ಲಿಸ್ಟ್ ಆಗಿದ್ದಂತಹ ಒಂದು ಕಂಪನಿ.
ಅದನ್ನ ನೀವು ಏನೋ ವಿದ್ಯಾರ್ಥಿಗಳ ಅತಿರೇಕ ಅಥವಾ ಕೋಪ ಅನ್ನೋ ತರದ ನರೇಶನ್ ಕೊಡಕ್ ನೋಡೋಗ್ತೀರಾ, ಅಥವಾ ಅದನ್ನ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕರೆಕ್ಟ್ ಆಗಿ ಕಮ್ಯುನಿಕೇಟ್ ಮಾಡಲಾಗತ್ತೆ, ಮೀಡಿಯಾದಲ್ಲಿ ಅದನ್ನ ತಿರುಚುವಂತಹ ಪ್ರಯತ್ನವನ್ನ ಮಾಡಿ ಆಳುವ ಸರ್ಕಾರದ ಗುಲಾಮರ ರೀತಿಯಲ್ಲಿ ವರ್ತನೆ ಮಾಡೋದಿದೆಯಲ್ಲ, this is very disgusting. Again, ಈ ಒಂದು ಪರ್ಟಿಕ್ಯುಲರ್ ಪ್ರೊಟೆಸ್ಟ್ ನಲ್ಲಿ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪೋಷಕರು, ಪಾಲಕರು, ಶಿಕ್ಷಕರು ಇವರೆಲ್ಲೂ ರೋಡಿಗಿಳಿದು ಪ್ರತಿಭಟನೆ ಮಾಡಿರೋದ್ರಲ್ಲಿದೆ ಅಲ್ಲ, ಇದರಲ್ಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿ ಅಥವಾ ರಿಲಿಜಿಯಸ್ ಬ್ಯಾಕ್ ಗ್ರೌಂಡ್ ನ ಇನ್ಫ್ಲೂಯೆನ್ಸ್ ಇಲ್ಲ, ಕುಮ್ಮಕ್ಕು ಇಲ್ಲ, ಪ್ರೊಪಗ್ಯಾಂಡಾನು ಇಲ್ಲ, ನರೇಶನ್ ಇಲ್ಲ. This was actually a problem. ಇದನ್ನ ಒಂದ್ ವೇಳೆ ಸರ್ಕಾರ ಬಗೆಹರಿಸಿರ್ಲಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಇಂಡಿಯಾದಲ್ಲಿ ನೇಪಾಳದ ಪರಿಸ್ಥಿತಿ ಏನಿದೆ ಅಲ್ಲ, ಅಂಥದ್ದೇ ಒಂದು ಸಿವಿಲ್ ವಾರ್ ಅನ್ನುವಂಥದ್ದು ನಡೀತಿತ್ತು. ಯಾವ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅನ್ನ ಹೇಳ್ತೀರಾ, ವಿಶ್ವಗುರು ಕಾನ್ಸೆಪ್ಟ್ ಅನ್ನ ಹೇಳ್ತೀರಾ, ಆ ದೇಶದಲ್ಲಿ ಒಂದು ಸ್ಟಾಫ್ ಸೆಲೆಕ್ಟ್ ಮಾಡುವ ಸಲುವಾಗಿ ವಿದ್ಯಾರ್ಥಿಗಳು ತಮ್ಮ ಜೀವನ್ ಪ್ರತಿ ಓದಿರ್ತಾರೆ, ತಮ್ಮ ಸಮಯವನ್ನ ಡೆಡಿಕೇಟ್ ಮಾಡಿರ್ತಾರೆ. ಅಲ್ಲಿ ಒಂದು ಸೆಂಟರ್ ಅನ್ನ ಹುಡುಕ್ಬೇಕು ಅಂತಂದ್ರೆ ಆ ವ್ಯಕ್ತಿಗೆ ನೆಕ್ಸ್ಟ್ ಲೆವೆಲ್ ನ ಚಾಲೆಂಜ್ ಅಂತಂದ್ರೆ, ಎಕ್ಸಾಮ್ಗೆ ಬೇಕಾಗಿರುವಂತಹ ಬೇಸಿಕ್ ನೆಸೆಸಿಟಿಯನ್ನ ಕೊಡೋದಿಲ್ಲ ಅಂತಂದ್ರೆ ಯಾವ ಸೀಮೆಯ ವಿಶ್ವಗುರು ಆಗೋಕೆ ಸಾಧ್ಯ, ಅಥವಾ ಯಾವ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ಗೆ ಯಾವ ಯೂತ್ ಏನನ್ನ ಕಾಂಟ್ರಿಬ್ಯೂಟ್ ಮಾಡಕ್ ಸಾಧ್ಯ ಅನ್ನೋದಿದೆ ಅಲ್ಲ. This was a very genuine and potential protest which could have literally change the dynamics of Indian politics. But ಸರ್ಕಾರಕ್ಕೆ ಅದನ್ನ ಮೀಡಿಯಾದಲ್ಲಿ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ಕೂಡ ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಮಾಡಿ ವಿದ್ಯಾರ್ಥಿಗಳಿಗೆ ಏನ್ ಬೇಕು ನಾವು ಅದನ್ನ ಮಾಡ್ತೀವಿ ಅನ್ನುವಂತಹ ದಾರಿಗೆ ಬಂತು. ಸೊ ನೇಪಾಳದಲ್ಲಿ ಏನಾಗಿದೆ ಹಾಗೂ ಭಾರತದಲ್ಲಿ ಹಾಗೆ ಆಗತ್ತಾ ಅನ್ನೋ ಪ್ರಶ್ನೆಗೆ ಈ ಮೂರು ಪೊಟೆನ್ಷಿಯಲ್ ಪ್ರೊಟೆಸ್ಟ್ ನ ಗಮನದಲ್ಲಿ ಇಟ್ಕೊಂಡ್ರೆ ಭಾರತ ಸರ್ಕಾರಕ್ಕೆ, ಅಂದ್ರೆ ಯಾವುದು ಈಗ ಸದ್ಯಕ್ಕೆ ಮೋದಿ ನೇತೃತ್ವದ ಸರ್ಕಾರ, ಕಳೆದ ಒಂದು 60-65 ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸಿದೆ, ಆನಂತರದಲ್ಲಿ ಮಧ್ಯದಲ್ಲಿ ಬಿಜೆಪಿ ಬಂದಿದೆ, ಆಮೇಲೆ NDA ಬಂದಿದೆ. ಇದೆಲ್ಲದನ್ನ ಸೇರಿಸಿದ್ರು ಕೂಡ ನಮ್ದೊಂದು ಟೋಟಲ್ ಒಂದು 77-78 ವರ್ಷದ ಸ್ವಾತಂತ್ರ್ಯ ನಂತರದ ಇಂಡಿಪೆಂಡೆಂಟ್ ಇಂಡಿಯಾ ಅಂತ ಏನಿದೆ ಅದರಲ್ಲಿ ಸಿವಿಲ್ ವಾರ್ಗಳು ಯಾಕೆ ನಡೆದಿಲ್ಲ ಅಂತಂದ್ರೆ ಆಳುವ ಸರ್ಕಾರಕ್ಕೂ ಜನರ ಪೇಷನ್ಸ್ ಅನ್ನ ಎಷ್ಟು ಟೆಸ್ಟ್ ಮಾಡಬೇಕು ಅನ್ನೋದ್ರ ಪರಿವೆ ಇದೆ. ಹಾಗೆ ಇಲ್ಲಿನ ಜನರಿಗೂ ಇದನ್ನ ನಾನು ಒಂದ್ ಸ್ವಲ್ಪ ಸರ್ಕ್ಯಾಸ್ಟಿಕಲಿ ಅಂಡ್ ಫಿಲಾಸಫಿಕಲಿ ಹೇಳಕ್ ಇಷ್ಟಪಡ್ತೀನಿ. ನಾವು ಅದೆಷ್ಟೇ ಕೂಗಾಡ್ಲಿ, ಹಾರಾಡ್ಲಿ, ಏನೇ ಮಾಡಿದ್ರು ಒಂದು ಎಂಡ್ ಮೊಮೆಂಟ್ ವರೆಗೆ ಅಥವಾ ಎಂಡ್ ಗೋಲ್ ವರೆಗೆ ರೀಚ್ ಆಗುವಲ್ಲಿ ಫೇಲ್ ಆಗ್ತಿದೀವಿ. ನಮ್ಮೆಲ್ಲರ ಅಗ್ರೆಷನ್, ನಮ್ಮೆಲ್ಲರ ಡಿಸಪಾಯಿಂಟ್ಮೆಂಟ್ ಇದೆಲ್ಲವೂ ಕೂಡ ರೆವಲ್ಯೂಷನ್ ವರೆಗೆ ಹೋಗ್ತಾ ಇಲ್ಲ. Because ನಾವೆಲ್ಲರೂ ನಮ್ ನಮ್ ಜೀವನದಲ್ಲಿ ಯಾವುದೋ ಒಂದು ಇಂಪಾಸಿಬಲ್ ಹೋಪ್ ನಲ್ಲಿ ಇದೀವಿ. ಇದೆಲ್ಲವೂ ಯಾವತ್ತೋ ಒಂದಿನ ಸರಿಯಾಗ್ಬಿಡುತ್ತೆ, ಒಂದ್ಸತಿ ಏನೋ ಯಾರೋ ಒಬ್ರು ರೆವಲ್ಯೂಷನ್ ಮಾಡ್ತಾರೆ, ನಾನಲ್ಲ, ಯಾರೋ ಒಬ್ರು ಮಾಡ್ತಾರೆ, ಆವಾಗ ಇದೆಲ್ಲವೂ ಸರಿ ಆಗ್ತಾರೆ ಅನ್ನೋ ಒಂದು ಇಂಪಾಸಿಬಲ್ ಹೋಪ್ ನಲ್ಲಿ ಇದೀವಿ. ಹಾಗಾಗಿ ಇದು ರೆವಲ್ಯೂಷನ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ. ಅಗೇನ್ ಇಲ್ಲಿ ಎಲ್ಲೂ ಕೂಡ ರೆವಲ್ಯೂಷನ್ ಅಂದ ತಕ್ಷಣ ಅಲ್ಲಿ ವೈಲೆನ್ಸ್ ಅನ್ನ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅಲ್ಲವೇ ಅಲ್ಲ. ನೇಪಾಳದ ಜೆನ್ಜಿ ಎಲ್ಲಿವರೆಗೂ ಕರೆಕ್ಟ್ ಇತ್ತು ಅಂತಂದ್ರೆ, ಒಂದು ಡೈರೆಕ್ಷನ್ ಅಲ್ಲಿ ಯಾರ್ಯಾರು ಈ ಕರಪ್ಟ್ ಪೊಲಿಟಿಷಿಯನ್ಸ್ ಇದ್ದಾರೆ, ಅವರ ನೆಪೋ ಕಿಡ್ಸ್ ಇದ್ದಾರೆ, ಅವರ ಲ್ಯಾವಿಶ್ ಲೈಫ್ ಇದೆ, ಜನಸಾಮಾನ್ಯರ ನೋವೇನಿದೆ, ಇದೆಲ್ಲದನ್ನ ನಾವು ಒಂದು ಸಮತೋಲನಕ್ಕೆ ತರ್ತೀವಿ. ಯಾರು ಕರಪ್ಟ್ ಇದ್ದಾರೆ ಅವ್ರನ್ನ ಹಿಡಿದು ಹೊಡಿರಿ, ತೊಂದರೆ ಇಲ್ಲ. ಅವರ ಪ್ರೈವೇಟ್ ಪ್ರಾಪರ್ಟಿಗಳನ್ನ ಡೆಸ್ಟ್ರಾಯ್ ಮಾಡಿ, ಆದ್ರೆ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ನಾಶ ಮಾಡೋದಿಲ್ಲ. This is stupidity, because ಅದು ಸಾಮಾನ್ಯ ಜನರ ಟ್ಯಾಕ್ಸ್ ಮನಿ. ಆ ನಂತರದಲ್ಲಿ what next, what next? So ಎಲ್ಲೋ ಒಂದ್ ಕಡೆ ಭಾರತವನ್ನ ಆಳುವಂತಹ, ಒಡೆದು ಆಳುವಂತಹ, ಜಾತಿ ಮತ ಭಾಷೆ ಪ್ರಾದೇಶಿಕತೆಯನ್ನ ಒಡೆದು ಆಳುವಂತಹ ಆ ಸರ್ಕಾರಗಳು, ಅದ್ ಯಾವುದೇ ಇರಲಿ, Congress, BJP, AAP, whatever it is, whatever the political party it is, ಅವರಿಗೂ ಸೆನ್ಸ್ ಇದೆ ಎಲ್ಲಿಯವರೆಗೆ ಇವರನ್ನು ಕೆರಳಿಸಬಾರ್ದು ನಾವು. ಒಂದು ವೇಳೆ ಭಾರತದಲ್ಲಿ ಈ ಇನ್ಸ್ಟಾಗ್ರಾಮ್ ಅನ್ನ, ಯೂಟ್ಯೂಬ್ ಅನ್ನ, ಫೇಸ್ಬುಕ್ ಅನ್ನ ಬ್ಯಾನ್ ಮಾಡಿಬಿಟ್ಟು ಬರೇ ಮೀಡಿಯಾ ಮಾತ್ರ ಇರಲಿ, ಎಲ್ಲಿ ಯಾವ ಕ್ವೆಶ್ಚನ್ ಅನ್ನ ಕೇಳಬೇಕು ಅದನ್ನ ಕೇಳದ್ದೆ ಹೇಳಿದ್ದೆ ಹೇಳ್ಕೊಂಡಿರ್ತಾರೆ, ಬ್ಯಾಡ್ದೋಗಿರೋ ಬೆಂಕಿ ಹಾಕೊಂಡಿರ್ತಾರಲ್ಲ, ಅದನ್ನ ಉಳಿಸಿದ್ರು ಅಂತಂದ್ರೆ ಡೆಫಿನೆಟ್ಲಿ ಭಾರತದಲ್ಲೂ ಇಂಥದ್ದು ಆಗತ್ತೆ. ಆದ್ರೆ ಆಳುವಂತಹ ಸರ್ಕಾರಕ್ಕೆ ಎಷ್ಟರವರೆಗೆ ಜನರನ್ನ ಒಡಿಬೇಕು, ಎಷ್ಟರವರೆಗೆ ಜನರ ಪೇಷನ್ಸ್ ಅನ್ನ ಟೆಸ್ಟ್ ಮಾಡಬೇಕು, ಯಾವ ಪಾಯಿಂಟ್ ಅಲ್ಲಿ ಅವ್ರನ್ನ ಟ್ರಿಗರ್ ಮಾಡಕ್ ಹೋಗ್ಬಾರ್ದು ಅನ್ನೋ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗ್ತಿದೆ ಇನ್ನು. ಹಾಗಾಗಿಯೇ ನಮ್ಮ ಸ್ವಾತಂತ್ರ್ಯ ನಂತರದಿಂದ ಇವತ್ತಿನವರೆಗಿನ ಹಿಸ್ಟ್ರಿಯಲ್ಲಿ ಈ ಸಿವಿಲ್ ವಾರ್ ಅನ್ನುವಂಥದ್ದು ಭಾರತದಲ್ಲಿ ನಡೆದಿಲ್ಲ, ನಡಿಬಾರ್ದು. ಆದ್ರೆ ಅದರ ಅರ್ಥ ಈ ಆಳೋರು ಯಾರಿದ್ದಾರೆ, ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ನೋಡಿ ಇದನ್ನ ಒಂದು ಎಚ್ಚರಿಕೆಯ ಗಂಟೆ ಅಂತಾನೆ ತಗೊಳ್ಬೇಕು. ಯಾರು ನಿಮಗೆ ವೋಟ್ ಹಾಕಿದ್ದಾರೆ ಅವರೇ ಪ್ರಶ್ನೆ ಮಾಡ್ತಾ ಇರೋದು, and they are not anti nationals. ಪೆಹಲ್ಗಾಮ್ನಲ್ಲಿ ನಮ್ಮ ಹಿಂದೂ ಬಾಂಧವರನ್ನ ಹಿಂದೂಸ್ಥಾನದ ನೆಲದಲ್ಲಿ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಪಾಕಿಸ್ತಾನದ ಇಸ್ಲಾಮಿಕ್ ಟೆರರಿಸ್ಟ್ ಕೊಂದಾಗ Indian armed forces Operation Sindoor ಅಂತ ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟ ಮೇಲೆ ನೀವು ಈ ಪಾಕಿಸ್ತಾನದ ಜೊತೆ ಯಾವುದೇ ಸಂಬಂಧಗಳು ಬೇಕಾಗಿಲ್ಲ. ಅದು ಏಷ್ಯಾ ಕಪ್ ಆದ್ರೂ ಇರ್ಲಿ, T20ನೂ ಇರ್ಲಿ, ಏನೇ ಇರ್ಲಿ, ಇದನ್ನ ದ್ವಂದ್ವ ನೀತಿ ಅಂತ ಹೇಳ್ತಾರೆ. ಇದನ್ನ ಆಕ್ಚುಲಿ ಆಂಟಿ ನ್ಯಾಷನಲ್ ಆಕ್ಟಿವಿಟಿ ಅಂತ ಕರೀತಾರೆ, ಆಂಟಿ ಹಿಂದೂ ಆಕ್ಟಿವಿಟಿ ಅಂತ ಕರೀತಾರೆ. ಅಟ್ the same time ನಮ್ಮ ನೆರೆಹೊರೆಯ ರಾಷ್ಟ್ರಗಳು ಒಂದ್ ಸ್ವಲ್ಪ ಆಂತರಿಕವಾಗಿ ಸುಭದ್ರವಾಗಿದ್ರೆ ನಾವು ಪೀಸ್ಫುಲಿ ಇರಬಹುದು. ಹಾಗಾಗಿ ಅಲ್ಲಿರುವಂತಹ ಅರಾಜಕತೆಯನ್ನ ನೋಡಿ ಸಂಭ್ರಮ ಮಾಡೋದು ಅಥವಾ ಕುಮ್ಮಕ್ಕನ್ನ ಕೊಡೋದು ಕೂಡ ನಮ್ಮ ವ್ಯಕ್ತಿತ್ವ ಆಗ್ಬಾರ್ದು. ಈ ಕೆಲವೊಂದಿಷ್ಟು ಇಂಡಿಯನ್ ಮೀಡಿಯಾ ಅಂದ್ರೆ ಇಂಡಿಯಾದ ಒಳಗಡೆನೂ ಅವರಿಗೆ ಮರ್ಯಾದೆ ಇಲ್ಲ, ರೆಪ್ಯುಟೇಷನ್ ಇಲ್ಲ, ಹೊರಗಡೆನೂ ರೆಪ್ಯುಟೇಷನ್ ಇಲ್ಲ ಅನ್ನೋದನ್ನ ಈ ಬಾಂಗ್ಲಾದೇಶ್ ರಿಯಾಟ್ ಟೈಮಲ್ಲೂ ಪ್ರೂವ್ ಮಾಡ್ಕೊಂಡ್ವು. ಈ ನೇಪಾಳದ ಸಂದರ್ಭದಲ್ಲೂ ಬೈಸ್ಕೊಂಡು ಬರ್ತಿದ್ದಾರೆ. ಅಲ್ಲೂ ಅದೇನ್ ಅಜೆಂಡಾ ಫಿಕ್ಸ್ ಮಾಡಕ್ ಹೋಗ್ತಿದ್ದಾರೆ, I don't understand. Internationally, nationally or locally Indian media is shit, which is very unfortunate.
ಒಂಚೂರು ಮರ್ಯಾದೆ ಇಲ್ಲದೆ ಅಲ್ಲೇನೋ ನರೇಟಿವ್ ಸೆಟ್ ಮಾಡೋದು, ಯಾವುದೋ ಒಂದು ಪಾರ್ಟಿ ಅಥವಾ ಯಾವುದೋ ಒಂದು ಪೊಲಿಟಿಷಿಯನ್ನ ವ್ಯಕ್ತಿತ್ವವನ್ನ ಮೆರೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ರ್ಯಾಂಡಮ್ ಕ್ವೆಶನ್ಸ್ ಕೇಳೋದು, "We don't want your support" ಅಂತ ಆನ್ ಕ್ಯಾಮರಾ ಅಲ್ಲಿನ ಪ್ರತಿಭಟನಾಕಾರರು ಇಂಡಿಯನ್ ಮೀಡಿಯಾವನ್ನ ಡಿನೈ ಮಾಡ್ತಾ ಇದ್ದಾರೆ. ಹಾಗೆ ಬಾಂಗ್ಲಾದೇಶದಲ್ಲೂ ಜನಸಾಮಾನ್ಯ ವಿದ್ಯಾರ್ಥಿಗಳು ಹೇಳಿದ್ದೇನು ಅಂತಂದ್ರೆ, ಭಾರತದಿಂದ ಬಾಂಗ್ಲಾದೇಶಕ್ಕೆ ಆ ಒಂದು ದಂಗೆ ಇದ್ದಂತಹ ಸಂದರ್ಭದಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆಯೇ ವಿನಃ ಏನು ಸಾಲ್ವ್ ಆಗ್ಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. And this is high time. ಈ ಹಿಪೋಕ್ರಸಿ ಅನ್ನೋದು, ಒಂದು ಪಕ್ಷದ ಒಬ್ಬ ರಾಜಕಾರಣಿಯ ಬೂಟ್ ನೆಕ್ಕೋ ಅನಿವಾರ್ಯತೆ ಅನ್ನುವಂಥದ್ದು ಏನಿದೆ ಅಲ್ಲ, ಒಂದು ಅಫಿನಿಟಿ ಬೇರೆ, ಬೂಟ್ ನೆಕ್ಕುವಷ್ಟರ ಮಟ್ಟಿಗೆ ಗುಲಾಮಗಿರಿ ಬೇರೆ. ಈ ಗುಲಾಮಗಿರಿ ಅವಶ್ಯಕತೆ ಇಲ್ಲ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳೇ ಪ್ರಭುಗಳು. ಸರ್ಕಾರವನ್ನ ಆಯ್ಕೆ ಮಾಡಿರೋದು ಜನಸಾಮಾನ್ಯರು. ಆ ಜನಸಾಮಾನ್ಯರ ಪ್ರಶ್ನೆಗೆ, ಅವರ ಓಟಿನ ಹಕ್ಕಿಗೆ ನೀವು ಬಾಧ್ಯರು. ಅವರ ಋಣದಲ್ಲಿ ನೀವು ಇರೋದು. ಆ ಋಣವನ್ನ ತೀರ್ಸದೆ ನಿಮ್ ನಿಮ್ ಪಾರ್ಟಿಯಲ್ಲಿ ಯಾರ್ಯಾರು ಪೊಲಿಟಿಷಿಯನ್ ಇದ್ದಾರೆ ಅವ್ರ ಮಕ್ಕಳನ್ನೆಲ್ಲ ಸೇಫ್ ಆಗಿ ನೀವು ಬೇರೆ ರಾಷ್ಟ್ರದಲ್ಲಿ ಲ್ಯಾವಿಶ್ ಲೈಫಲ್ಲಿ ಸೆಟ್ಲ್ ಮಾಡಿಸಿ, ಇಲ್ಲಿರೋ ಕಂಡೋರ್ ಮನೆ ಮಕ್ಕಳನ್ನ ಹಿಂದೂ ಮುಸ್ಲಿಂ ಜಗಳ ಮಾಡಿಸಿ ಅಥವಾ ಭಾಷೆ ಭಾಷೆ ಪ್ರಾದೇಶಿಕತೆಯ ಭಾಷೆ ಮಾಡಿಸಿ ಬೀದಿ ಹೆಣ ಮಾಡ್ತೀರಾ ಅಂತಂದ್ರೆ, ಅಂತಹ ಪೊಲಿಟಿಷಿಯನ್ಸ್ ಎಲ್ಲರೂ ನೆನ್ಪಿಟ್ಕೊಳ್ಳಿ, ನೇಪಾಳವನ್ನ ನೆನ್ಸ್ಕೊಳ್ಳಿ. ಅಲ್ಲಿನ ಫೈನಾನ್ಸ್ ಮಿನಿಸ್ಟರ್ನ, ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ನ ಹೆಂಗೆಲ್ಲ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ ಅನ್ನೋದನ್ನ, ಹಾಗೆ ಅಲ್ಲಿನ ಪ್ರೈಮ್ ಮಿನಿಸ್ಟರ್ ಹೆಂಗೆ ರಿಸೈನ್ ಮಾಡಿದ್ರು, ಅವ್ರನ್ನ ಮಿಲಿಟರಿ ಲಿಟ್ರಲಿ ಇವ್ಯಾಕ್ಯುಯೇಟ್ ಮಾಡ್ಕೊಂಡು ಹೋಗಿ ಏರ್ಲಿಫ್ಟ್ ಮಾಡಿದ್ದಾರೆ. ಅಲ್ಲಿನ ex prime minister KP Sharma Oli, ಈ ವ್ಯಕ್ತಿ ಭಾರತಕ್ಕೂ ಕೂಡ ಉಲ್ಟಾ ಪಲ್ಟಾ ಮಾತಾಡಿದಾನೆ ತುಂಬಾ ಸಂದರ್ಭದಲ್ಲಿ. ಸೊ ಈ ದುರಹಂಕಾರ ಅನ್ನುವಂಥದ್ದಿದೆ ಅಲ್ಲ, ಅದಕ್ಕೊಂದು ಲಿಮಿಟ್ ಇಲ್ಲ ಅಂತಂದ್ರೆ, ನಿಮ್ಗೆ ವೋಟ್ ಹಾಕಿದವ್ರು ಯಾರು ಅನ್ನೋದೇ ನೆನಪಿರೋದಿಲ್ಲ ಅಂತಂದ್ರೆ, ಆ ವೋಟ್ ಹಾಕಿದವರಿಗೆ ನೆನಪು ಮಾಡಿಸುವಂತಹ ತಾಕತ್ ಇರುತ್ತೆ. ಅದಕ್ಕೆ ನೇಪಾಳ ಸಾಕ್ಷಿ, ಬಾಂಗ್ಲಾದೇಶ ಸಾಕ್ಷಿ, ಶ್ರೀಲಂಕಾ ಸಾಕ್ಷಿ, ಭಾರತ ಸಾಕ್ಷಿ ಆಗದೆ ಇರಲಿ, because they are much more than that. Atal Bihari Vajpayee ಅವರ ಒಂದು ಮಾತಿದೆ ಅಲ್ಲ, ಇದು ಸರ್ವಕಾಲಿಕ ಸತ್ಯ. सरकार आएंगी जाएंगी, पार्टियां बनेंगी बिगड़ेंगी, लेकिन ये देश रहना चाहिए, देश रहना चाहिए. Nation first. Jai Hind.